ನಮಸ್ತೆ, welcome to the channel Soujanya M Creations. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಲೈಕ್ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಸೊ ನಾನಿವತ್ತೊಂದು bridal design without beads picots use ಮಾಡಿಕೊಂಡು ಬ್ರೈಡಲ್ ಡಿಸೈನ್ ಹಾಕೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ನೋಡಿ. ಸೊ ಈಗ ಫಸ್ಟು ಆರೆಳೆ ದಾರನ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಗಂಟು ಹಾಕೊಂಡು ಇಟ್ಕೊಂಡಿದ್ದೀನಿ ಆರೆಳೆ ದಾರನ. ಇದನ್ನ ಈಗ ಸೀರೆಗೆ ಲಾಕ್ ಮಾಡೋಣ. ಈ ರೀತಿ ಬ್ಯಾಕ್ ಸೈಡ್ ಇಟ್ಟು ನೀಡಲ್ ಹಾಕಿ ದಾರ ತಂದು ಈ ರೀತಿ ಲಾಕ್ ಮಾಡೋಣ. ಲಾಕ್ ಮಾಡಿದ ಮೇಲೆ ಇಲ್ಲಿ ಈಗ ಚೈನ್ಸ್ ಹಾಕೊಳ್ಳೋಣ. ತ್ರೀ ಚೈನ್ಸ್ ಹಾಕೊಳ್ಳೋಣ. ಟೋಟಲಾಗಿ ತ್ರೀ ಚೈನ್ಸ್ ಹಾಕ್ಕೊಂಡು ನೀಡಲ್ ಮೇಲೆ ಒಂದು ಸತಿ ದಾರ ಸುತ್ಕೋಬೇಕು. ಒಂದು ಸತಿ ನೀಡಲ್ ಮೇಲೆ ದಾರ ಸುತ್ತಕೊಂಡು ಲಾಕ್ ಮಾಡಿದ ಪಾಯಿಂಟಿಗೆ ನೀಡಲ್ ಹಾಕಿ ದಾರ ತಂದು ಎರಡು ದಾರ ಒಂದು ಸರ್ತಿ ಮತ್ತು ಎರಡು ದಾರ ಒಂದು ಸರ್ತಿ. ಸೊ ಇಲ್ಲಿ ಬರೀ ಒಂದು ಡಬಲ್ ಕ್ರೋಶ ಮಾಡೋಣ. ಅದಾದಮೇಲೆ ತ್ರೀ ಚೈನ್ಸ್ ಹಾಕ್ಕೊಳ್ಳೋಣ. ತ್ರೀ ಚೈನ್ಸ್ ಹಾಕ್ಕೊಂಡು ಮತ್ತು ನಿಡಲ್ ಮೇಲೆ ಒಂದು ಸತಿ ದಾರ ಸುತ್ತಕೊಂಡು ಅದೇ ಸೇಮ್ ಪಾಯಿಂಟಿಗೆ, ಇಲ್ಲಿ ಒಂದೇ ಪಾಯಿಂಟಿಗೆ ನಿಡಲ್ ಹಾಕಿ ದಾರ ತಂದು ವರ್ಕ್ ಮಾಡಬೇಕು. ಸೊ ಇಲ್ಲಿ ಡಬಲ್ ಕ್ರೋಶಸ್ ಹಾಕಬೇಕು. ಫಸ್ಟು ಟೂ ಡಬಲ್ ಕ್ರೋಶ, ಆಮೇಲೆ ತ್ರೀ ಚೈನು ಮತ್ತು ಎರಡು ಡಬಲ್ ಕ್ರೋಶ. ನಾನಿಲ್ಲಿ ಫಸ್ಟು ತ್ರೀ ಚೈನ್ಸ್ ಹಾಕ್ಕೊಂಡಿದ್ದೀನಲ್ಲ, ಅದನ್ನು ಒಂದು ಡಬಲ್ ಕ್ರೋಶ ಅಂತ ಕನ್ಸಿಡರ್ ಮಾಡಿ ಒಂದೇ ಹಾಕಿರೋದು. ನೆಕ್ಸ್ಟ್ ಎಲ್ಲ ಎರಡೆರಡು ಡಬಲ್ ಕ್ರೋಶ ಹಾಕಬೇಕು. ಸೊ ಈ ರೀತಿ ಕಾಣಿಸುತ್ತೆ, ನಡಕ್ಕೆ ಈ ರೀತಿ ಗ್ಯಾಪ್ ಇರುತ್ತೆ. ಇಷ್ಟಾದಮೇಲೆ ನೆಕ್ಸ್ಟು ಟೂ ಚೈನ್ಸ್ ಹಾಕ್ಕೊಳ್ಳೋಣ. ಒನ್ ಟೂ ಟೂ ಚೈನ್ಸ್ ಹಾಕ್ಕೊಂಡು ನಿಡಲ್ ಮೇಲೆ ಒಂದ್ಸತಿ ದಾರ ಸುತ್ತಕೊಂಡು ಸ್ಟ್ರೇಟಾಗಿ ನೋಡಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ನೀಡಲ್ ಹಾಕಿ ದಾರ ತಂದು ಎರಡು ದಾರ ಒಂದು ಸರ್ತಿ ಮತ್ತು ಎರಡು ದಾರ ಒಂದು ಸರ್ತಿ. ಈಗ ಒನ್ ಡಬಲ್ ಕ್ರೋಶ ಆಯಿತು. ಇನ್ನೊಂದು ಹಾಕೋಣ. ನೀಡಲ್ ಮೇಲೆ ದಾರ ಸುತ್ಕೋಬೇಕು. ಸೇಮ್ ಪಾಯಿಂಟಿಗೆ, ಅಲ್ಲಿ ಪಕ್ಕದಲ್ಲಿ ಎಲ್ಲೂ ಹಾಕೋ ಹಾಗಿಲ್ಲ, ಸೇಮ್ ಒಂದೇ ಪಾಯಿಂಟಿಗೆ ಇಲ್ಲಿ ವರ್ಕ್ ಮಾಡಬೇಕು. ಎರಡು ಡಬಲ್ ಕ್ರೋಶ ಹಾಕಿ ನೆಕ್ಸ್ಟ್ ಇಲ್ಲಿ ತ್ರೀ ಚೈನ್ಸ್ ಹಾಕ್ಕೊಳ್ಳೋಣ. One two three three chains ಹಾಕ್ಕೊಂಡು ಮತ್ತೆ ನಿಡಲ್ ಮೇಲೆ ಒಂದ್ಸತಿ ದಾರ ಸುತ್ಕೋಬೇಕು. ಅದೇ ಪಾಯಿಂಟ್ಗೆ ಹೋಗಿ ದಾರ ತಂದು ಎರಡು ದಾರ ಒಂದು ಸರ್ತಿ ಮತ್ತು ಎರಡು ದಾರ ಒಂದು ಸರ್ತಿ ಇಲ್ಲಿ ಡಬಲ್ ಕ್ರೋಶ ಮಾಡಬೇಕು. ಈಗ ಇನ್ನೂ ಒಂದು ಡಬಲ್ ಕ್ರೋಶ ಮಾಡಬೇಕು. ಸೊ ಇಲ್ಲಿ ಇದು base line, continue first step ಇದು ಹೀಗೆ ಕಂಟಿನ್ಯೂ ಹಾಕೋತ ಹೋಗಬೇಕು. ಎರಡು ಡಬಲ್ ಕ್ರೋಶ, ತ್ರೀ ಚೈನ್ಸು ಮತ್ತು ಎರಡು ಡಬಲ್ ಕ್ರೋಶ, ಆಮೇಲೆ ಟೂ ಚೈನ್ಸ್ ಹಾಕಿ ಮತ್ತು ನೆಕ್ಸ್ಟ್ ಡಿಸೈನ್ನ ಸ್ಟಾರ್ಟ್ ಮಾಡಬೇಕು. ಇದು ತ್ರೀ ಸ್ಟೆಪ್ಪಲ್ಲಿ ಹಾಕೋ ಡಿಸೈನು. ಸೊ ಇದು ಫಸ್ಟ್ ಸ್ಟೆಪ್ಪು, ತುಂಬ ಈಸಿ ಇದೆ. ಎರಡು ಡಬಲ್ ಕ್ರೋಶ, ತ್ರೀ ಚೈನ್, ಎರಡು ಡಬಲ್ ಕ್ರೋಶ, ಟೂ ಚೈನ್. So ಹೀಗೆ ಫುಲ್ ಸ್ಯಾರಿ ಹಾಕೋಣ. ಪೂರ್ತಿ ಸ್ಯಾರಿ ಹಾಕಿದ ಮೇಲೆ ನೆಕ್ಸ್ಟು ಸೆಕೆಂಡ್ ಸ್ಟೆಪ್ಗೆ ಹೋಗೋಣ. ಪೂರ್ತಿ ಸ್ಯಾರಿ ಹಾಕಿದ ಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ ನೋಡಿ.
ಈ ರೀತಿ ಕಾಣಿಸ್ತಿದೆ. ಸೊ ಫಸ್ಟ್ ಸ್ಟೆಪ್ಪು ಪೂರ್ತಿ ಸೀರೆ ಹೀಗೆ ಕಂಟಿನ್ಯೂ ಹಾಕ್ಕೊಂಡು ಹೋಗಬೇಕು. ಸೊ ನೀವು ಇದೇ ರೀತಿ ಪೂರ್ತಿ ಕಂಟಿನ್ಯೂ ಹಾಕಿದ ಮೇಲೆ ನೆಕ್ಸ್ಟ್ ಇನ್ನೊಂದು ಕಲರು ಸೆಕೆಂಡ್ ಸ್ಟೆಪ್ಪಿಗೆ ಹಾಕೋಕ್ಕೆ ತೊಗೊಳ್ಳೋಣ. ಇದನ್ನ ಫಸ್ಟ್ ಈಗ ಈ ರೀತಿ ಅಲ್ಲಿ ಫಸ್ಟ್ ಒನ್ ಏನು ನಮ್ಮದು ತ್ರೀ ಚೈನ್ಸ್ದು ಗ್ಯಾಪ್ ಇರುತ್ತಲ್ಲ, ಅಲ್ಲಿ ಆ ದಾರನ ಹಾಕಿ ಗಂಟು ಹಾಕೋಣ. ನಾರ್ಮಲಾಗಿ ಏನು ಗಂಟು ಹಾಕ್ತೀವಲ್ಲ, ಸೊ ಆ ರೀತಿಯಲ್ಲಿ ಟೂ ಟೈಮ್ಸ್ ಗಂಟು ಹಾಕೋಣ. ಈಗ ಒಂದು ಸರ್ತಿ ಇನ್ನೊಂದು ಸರ್ತಿ ಗಂಟು ಹಾಕೋಣ. ಸೊ ಟೋಟಲಾಗಿ ಟೂ ಟೈಮ್ಸ್ ಗಂಟು ಹಾಕಬೇಕು. ನೆಕ್ಸ್ಟು ಆ ತ್ರೀ ಚೈನ್ ಏನು ಗ್ಯಾಪ್ ಇರುತ್ತಲ್ಲ, ಅಲ್ಲಿ ನೀಡಲ್ ಹಾಕಿ ದಾರ ತಂದು ಈ ರೀತಿ ಲಾಕ್ ಮಾಡಬೇಕು. ಲಾಕ್ ಮಾಡಿದ ಮೇಲೆ ತ್ರೀ ಚೈನ್ಸ್ ಹಾಕಿ ನೀಡಲ್ ಮೇಲೆ ಒಂದು ಸರ್ತಿ ದಾರ ಸುತ್ಕೋಬೇಕು. ತ್ರೀ ಚೈನ್ಸ್ ಹಾಕಿದ್ಮೇಲೆ ನೀಡಲ್ ಮೇಲೆ ಒಂದು ಸರ್ತಿ ದಾರ ಸುತ್ತಕೊಂಡು ಆ ತ್ರೀ ಚೈನ್ ಗ್ಯಾಪಲ್ಲೇ ಹೋಗಿ ದಾರ ತಂದು ಎರಡು ದಾರ ಒಂದು ಸರ್ತಿ ಮತ್ತು ಎರಡು ದಾರ ಒಂದು ಸರ್ತಿ ಇಲ್ಲಿ ಕೂಡ ಡಬಲ್ ಕ್ರೋಶ ಮಾಡ್ಕೋಬೇಕು. ಡಬಲ್ ಕ್ರೋಶ ಮಾಡ್ಕೊಂಡ್ಮೇಲೆ ತ್ರೀ ಚೈನ್ಸ್ ಹಾಕಿ ನಾವೇನು ಡಬಲ್ ಕ್ರೋಶ ಮಾಡ್ಕೊಂಡಿರ್ತೀವಲ್ಲ ಅದರ ಬ್ಯಾಕ್ ಸೈಡ್ ಅದರ ಹಿಂದ್ಗಡೆ ಹೋಗಿ ನೀಡಲ್ ಹಾಕಿ ದಾರ ತಂದು ಎರಡು ದಾರ ಒಂದು ಮಾಡಬೇಕು. ಸೊ ಇಲ್ಲಿ ಪಿಕಾಟ್ಸ್ ಟೈಪ್ ಡಿಸೈನ್ ಬರುತ್ತೆ. ಮತ್ತು ನೀಡಲ್ ಮೇಲೆ ಒಂದು ಸತಿ ದಾರ ಸುತ್ಕೋಬೇಕು. ಈ ತ್ರೀ ಚೈನ್ ಗ್ಯಾಪಲ್ಲಿ ಹೋಗಿ ದಾರ ತಂದು ಎರಡು ದಾರ ಒಂದು ಸರ್ತಿ ಮತ್ತು ಎರಡು ದಾರ ಒಂದು ಸರ್ತಿ ಡಬಲ್ ಕ್ರೋಶ ಮಾಡಿ ತ್ರೀ ಚೈನ್ಸ್ ಹಾಕಿ ಈ ಡಬಲ್ ಕ್ರೋಶದ ಹಿಂದ್ಗಡೆ ಹೋಗಿ ದಾರ ತಂದು ಎರಡು ದಾರ ಒಂದು ಮಾಡಿ ಪಿಕಾಟ್ಸ್ ಮಾಡಬೇಕು. ಸೊ ಟೋಟಲ್ ಇಲ್ಲಿ ನಾನು ಇಲ್ಲಿ ಒಂದು ತ್ರೀ ಚೈನ್ಸ್ ಗ್ಯಾಪಿಗೆ ಫೋರ್ ಪಿಕಾಟ್ಸ್ ಮಾಡ್ತಿದ್ದೀನಿ. ಫೋರೇ ಮಾಡಿ ನೆಕ್ಸ್ಟ್ ಇನ್ನೊಂದು ಸ್ಟೆಪ್ ಹಾಕ್ತೀವಲ್ಲ, ಅವಾಗದು ಗುತ್ತ ಕಾಣಿಸುತ್ತೆ ಡಿಸೈನು. ಇಲ್ಲ ನಿಮಗೆ ಫೋರ್ ಬೇಡ ಅಂದರೆ ಬಾ ಜಾಸ್ತಿ ಮಾಡಿದರೆ ಎಲ್ಲ ತುಂಬ ಕ್ಲಮ್ಸಿ ಕ್ಲಮ್ಸಿ ರೀತಿ ಕಾಣಿಸುತ್ತೆ. ಸೊ ಫೋರ್ ಮಾಡಿ ಕರೆಕ್ಟಾಗಿರುತ್ತೆ. ನಿಡಲ್ ಮೇಲೆ ಒಂದು ಸತಿ ದಾರ ಸುತ್ಕೊಳ್ಳಿ, ಈ ತ್ರೀ ಚೈನ್ ಗ್ಯಾಪಲ್ಲಿ ಹೋಗಿ ದಾರ ತಂದು ಎರಡು ದಾರ ಒಂದು ಸರ್ತಿ ಮತ್ತು ಎರಡು ದಾರ ಒಂದು ಸರ್ತಿ ಮಾಡಿ ತ್ರೀ ಚೈನ್ಸ್ ಹಾಕಿ ಅದೇ ತ್ರಿಬ ಡಬಲ್ ಕ್ರೋಶದ ಹಿಂದ್ಗಡೆ ಹೋಗಿ ದಾರ ತಂದು ಎರಡು ದಾರ ಒಂದು ಮಾಡಿ ಪಿಕಾಟ್ಸ್ ಮಾಡಿ. ಸೊ ಇದು ಈ ರೀತಿ ಕಾಣಿಸುತ್ತೆ. ಅದಾದಮೇಲೆ ಟೂ ಚೈನ್ ಏನಿದೆ ಅಲ್ಲ, ಆ ಟೂ ಚೈನ್ ಒಳಗಡೆ ನಿಡಲ್ ಹಾಕಿ ದಾರ ತಂದು ಎರಡು ದಾರ ಒಂದು ಮಾಡಿ ಲಾಕ್ ಮಾಡಿ ಫೋರ್ ಪಿಕಾಟ್ಸ್ ಹಾಕಿ ಟೂ ಚೈನ್ಗೆ ಲಾಕ್ ಮಾಡಬೇಕು. ಸೊ ಇದೇ ರೀತಿ ಕಾಣಿಸುತ್ತೆ. ಕಂಟಿನ್ಯೂ ಪೂರ್ತಿ ಡಿಸೈನ್ ಹೀಗೆ ಹಾಕೋದು. ನಿಡಲ್ ಮೇಲೆ ಒಂದು ಸತಿ ದಾರ ಸುತ್ಕೋಬೇಕು, ತ್ರೀ ಚೈನ್ ಗ್ಯಾಪಲ್ಲಿ ಹೋಗಿ ದಾರ ತಂದು ಒಂದು ಡಬಲ್ ಕ್ರೋಶ ಮಾಡ್ಕೊಳ್ಬೇಕು. ಒಂದು ಡಬಲ್ ಕ್ರೋಶ ಮಾಡ್ಕೊಂಡ್ಮೇಲೆ ತ್ರೀ ಚೈನ್ಸ್ ಹಾಕಿ ಈ ಅದೇ ಮಾಡಿದ ಡಬಲ್ ಕ್ರೋಶದ ಹಿಂದ್ಗಡೆ ಹೋಗಿ ದಾರ ತಂದು ಲಾಕ್ ಮಾಡಿ ಒಂದು ಪಿಕಾಟ್ ಮಾಡಬೇಕು.
ಸೊ ಟೋಟಲಾಗಿ ಒಂದು ಡಿಸೈನ್ಗೆ ಫೋರ್ ಪಿಕಾಟ್ಸ್ ಮಾಡಬೇಕು. ನೆಕ್ಸ್ಟು ಇಷ್ಟೇ ಬೇಕಂದರೆ ಇಷ್ಟೇ ಡಿಸೈನ್ ನೀವು ಸ್ಟಾಪ್ ಮಾಡ್ಬೋದು, ಇಷ್ಟೇ ಸೆಕೆಂಡ್ ಸ್ಟೆಪ್ಪೇ ಹಾಕಿ ಬಿಡ್ಬೋದು, ಅದು ಚೆನ್ನಾಗಿ ಕಾಣಿಸುತ್ತೆ. ಇಲ್ಲ ಬೇಕು ಅಂದರೆ ಥರ್ಡ್ ಸ್ಟೆಪ್ ಕೂಡ ಹಾಕೋಬೋದು. ಥರ್ಡ್ ಸ್ಟೆಪ್ ಹಾಕಿದರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ಫೋರ್ ಪಿಕಾಟ್ಸ್ ಇದಾವಲ್ಲ, ಸೊ ಥರ್ಡ್ ಸ್ಟೆಪ್ ಹಾಕಿದ ಮೇಲೆ ಏಯ್ಟ್ ಏಯ್ಟ್ ಪಿಕಾಟ್ಸ್ ಆಗುತ್ತೆ. ಸೊ ಅದು ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿ ಕಾಣಿಸುತ್ತೆ, ಹೆವಿ ಲುಕ್ ಕೊಡುತ್ತೆ. ಇಷ್ಟೇ ಹಾಕಿದರೆ ಸಿಂಪಲ್ ಅಂತ ಅನಿಸುತ್ತೆ. ಸ್ವಲ್ಪ ಬ್ರೈಡಲ್ ಡಿಸೈನ್ ಬೇಕಂದರೆ ಇನ್ನು ಥರ್ಡ್ ಸ್ಟೆಪ್ ಕೂಡ ಹಾಕಬೇಕು. ಅದು ಹಾಕಿದರೆ ಫುಲ್ ರಿಚಾಗಿ ಕಾಣಿಸುತ್ತೆ ಡಿಸೈನು. ಸೊ ಈಗ ಇಲ್ಲಿ ನಾಲ್ಕು ಪಿಕಾಟ್ಸ್ ಹಾಕ್ತಿದ್ದೀನಿ. ಸೆಕೆಂಡ್ ಡಿಸೈನ್ಗೂ ನಾಲ್ಕು ಪಿಕಾಟ್ಸ್ ಹಾಕಿ ನೆಕ್ಸ್ಟು ಟೂ ಚೈನ್ಸ್ ಏನಿರುತ್ತಲ್ಲ ಆ ಟೂ ಚೈನಲ್ಲಿ ಗ್ಯಾಪಲ್ಲಿ ಹೋಗಿ ದಾರ ತಂದು ಎರಡು ದಾರ ಒಂದು ಮಾಡಿ ಲಾಕ್ ಮಾಡ್ತಿದ್ದೀನಿ. ಸೊ ಫುಲ್ ಕಂಟಿನ್ಯೂ ಹೀಗೆ ಹಾಕೋದು ಸ್ಯಾರಿನ. ಈ ರೀತಿ ಕಾಣಿಸುತ್ತೆ ಡಿಸೈನು. ಪೂರ್ತಿ ಸ್ಯಾರಿ ಹಾಕಿಂದೆ ಹೇಗೆ ಕಾಣಿಸುತ್ತೆ ಅಂತ ನೋಡೋಣ. ಪೂರ್ತಿ ಸ್ಯಾರಿ ಹಾಕಿದ ಮೇಲೆ ಈ ರೀತಿ ಕಾಣಿಸುತ್ತೆ ಡಿಸೈನು. ಇಷ್ಟೇ ಹಾಕಿದ್ರೂ ಚೆನ್ನಾಗಿ ಕಾಣಿಸುತ್ತೆ, ಬಟ್ ಅಷ್ಟೊಂದು ಹೆವಿ ಗ್ರ್ಯಾಂಡ್ ಅನಿಸಲ್ಲ, ನಡೆಯುತ್ತೆ. ಸಿಂಪಲ್ಲಾಗಿ ಹಾಕೋಬೇಕಂದ್ರೆ ಹಾಕೋಬೋದು. ಈಗಿದು ಎಂಡಲ್ಲಿ ಸೀರೆ ಫ್ರಂಟ್ ಸೈಡ್ ಇದೆ ಇದು. ಸೊ ಈಗ ಸೀರೆನ ಪೂರ್ತಿ ಬ್ಯಾಕ್ ಸೈಡಿಗೆ ಟರ್ನ್ ಮಾಡೋಣ. ನಾವೀಗ ಥರ್ಡ್ ಸ್ಟೆಪ್ ಏನಿದೆ ಅಲ್ಲ ಅದನ್ನ ಪೂರ್ತಿ ಬ್ಯಾಕ್ ಸೈಡಿಂದ, ಅಂದರೆ ಸೀರೆ ಉಲ್ಟಾಯಿಂದನೇ ಹಾಕೋತ ಹೋಗಬೇಕು, ಬ್ಯಾಕ್ ಸೈಡಿಂದನೇ ಹಾಕೋಬೇಕು ಕಂಟಿನ್ಯೂ. ಬ್ಯಾಕ್ ಸೈಡ್ ಟರ್ನ್ ಮಾಡಿದ ಮೇಲೆ ಒಂದು ಚೈನ್ ಹಾಕೋಬೇಕು. ಒಂದು ಚೈನ್ ಹಾಕ್ಕೊಂಡು ನಿಡಲ್ ಮೇಲೆ ಎರಡು ಸತಿ ದಾರ ಸುತ್ತಕೊಂಡು ಈ ಪಿಕಾಟ್ ಏನಿರುತ್ತಲ್ಲ ಅದರ ಕೆಳಗಡೆ ಫ್ರ ಫಸ್ಟ್ ಒನ್ ನಾವು ಪಿಕಾಟ್ಸ್ ಏನು ಹಾಕಿರ್ತೀವಲ್ಲ ಅದರ ಕೆಳಗಡೆಯಿಂದ ನಿಡಲ್ ಹಾಕಿ ದಾರ ತರಬೇಕು. ತಂದು ಎರಡು ದಾರ ಒಂದು ಸರ್ತಿ, ಮತ್ತು ಎರಡು ದಾರ ಒಂದು ಸರ್ತಿ, ಮತ್ತು ಎರಡು ದಾರ ಒಂದು ಸರ್ತಿ. ಇಲ್ಲಿ ನಾವು ತ್ರಿಬಲ್ ಕ್ರೋಶ ಮಾಡ್ಕೋಬೇಕು, ಡಬಲ್ ಕ್ರೋಶ ಬೇಡ, ತ್ರಿಬಲ್ ಕ್ರೋಶ ಮಾಡ್ಕೋಬೇಕು. ಮಾಡ್ಕೊಂಡ್ಮೇಲೆ ತ್ರೀ ಚೈನ್ಸ್ ಹಾಕ್ಕೊಳ್ಬೇಕು. ತ್ರೀ ಚೈನ್ಸ್ ಹಾಕ್ಕೊಂಡು ನಾವು ಮಾಡ್ಕೊಂಡಿದ್ದ ತ್ರಿಬಲ್ ಕ್ರೋಶದ ಹಿಂದೆ ಹೋಗಿ ದಾರ ತಂದು ಎರಡು ದಾರ ಒಂದು ಮಾಡಿ ಪಿಕೌಟ್ ಮಾಡಬೇಕು. ನಿಡಲ್ ಮೇಲೆ ಟೂ ಟೈಮ್ಸು ದಾರ ಸುತ್ಕೋಬೇಕು. ನೆಕ್ಸ್ಟು ಸೆಕೆಂಡ್ ಒನ್ ಪಿಕೌಟ್ ಈ ರೀತಿ ಕೆಳಗಡೆಯಿಂದ ಹೀಗೆ ಮೇಲೆ ನಿಡಲ್ ತರಬೇಕು. ಕೆಳಗಡೆಯಿಂದ ಮೇಲೆ ನಿಡಲ್ ತಂದು ಅಲ್ಲಿಂದ ದಾರ ತಕ್ಕೊಂಡು ಹೋಗಿ ನಿಡಲ್ ಮೇಲೆ ನೆಕ್ಸ್ಟು ಎರಡು ದಾರ ಒಂದು ಸರ್ತಿ, ಮತ್ತು ಎರಡು ದಾರ ಒಂದು ಸರ್ತಿ, ಮತ್ತು ಎರಡು ದಾರ ಒಂದು ಸರ್ತಿ. ಸೊ ಟೋಟಲ್ ಇಲ್ಲೂ ಕೂಡ ನಾಲ್ಕು ತ್ರಿಬಲ್ ಕ್ರೋಶ ಮತ್ತು ಅದಕ್ಕೆ ಪಿಕಾಟ್ಸ್ನೇ ಮಾಡಬೇಕು. ತ್ರಿಬಲ್ ಕ್ರೋಶ ಹಾಕಿದ ಮೇಲೆ ತ್ರೀ ಚೈನ್ಸ್ ಹಾಕ್ಕೊಂಡು ಆ ಮಾಡಿದ ತ್ರಿಬಲ್ ಕ್ರೋಶದ ಹಿಂದ್ಗಡೆ ಹೋಗಿ ದಾರ ತಂದು ಎರಡು ದಾರ ಒಂದು ಮಾಡಿ ಪಿಕೌಟ್ ಮಾಡಬೇಕು. ಸೊ ಕಂಟಿನ್ಯೂ ಫುಲ್ ಹೀಗೆ ಡಿಸೈನ್ ಹಾಕ್ಕೊಳ್ಳೋದು ಇದು. ನೀಡಲ್ ಮೇಲೆ ಎರಡು ಸತಿ ದಾರ ಸುತ್ಕೋಬೇಕು.
ಈಗ ಥರ್ಡ್ ಒನ್ ಪಿಕಾಟ್ ಏನೆಲ್ಲ ಇದೆಲ್ಲ ಹೀಗೆ ಕೆಳಗಡೆಯಿಂದ ಹೀಗೆ ನೀಡಲ್ ಹಾಕಿ ದಾರ ತಂದು ಎರಡು ದಾರ ಒಂದು ಸರ್ತಿ, ಮತ್ತು ಎರಡು ದಾರ ಒಂದು ಸರ್ತಿ, ಮತ್ತು ಎರಡು ದಾರ ಒಂದು ಸರ್ತಿ ಹಾಕಿ ತ್ರೀ ಚೈನ್ಸ್ ಹಾಕಿ ಬ್ಯಾಕ್ ಸೈಡ್ ಹೋಗಿ ದಾರ ತಂದು ಲಾಕ್ ಮಾಡಬೇಕು. ಸೊ ಇಲ್ಲಿ ಪಿಕಾಟ್ಸ್ ಮತ್ತು ಇದು ಫೋರ್ತ್ ಒನ್ನು. ಇದು ನೀವು ಡಿಸೈನ್ ಏನು ಹಾಕೋ ಮುಂದೆ ಹೀಗೆ ಪಿ ದಾರ ತಕ್ಕೋತೀವಲ್ಲ, ಸೊ ಅವಾಗ ಒಂದು ಸ್ವಲ್ಪ ಕೇರ್ಫುಲ್ಲಾಗಿ ತೆಗೀರಿ. ಇಲ್ಲಾಂದರೆ ಬೇರೆ ಎಲ್ಲ ಡಿಸೈನ್ಸ್ ಇರ್ತಾವಲ್ಲ, ಬೇರೆ ಪಿಕಾಟ್ಸ್ ಇರುತ್ತೆ, ಆಮೇಲೆ ಫಸ್ಟ್ ಸ್ಟೆಪ್ ಹಾಕಿದ್ದಿರುತ್ತಲ್ಲ, ಅಲ್ಲಿ ಸ್ವಲ್ಪ ಅಲ್ಲಿ ದಾರ ಎಲ್ಲ ಬರೋ ಚಾನ್ಸಸ್ ಇರ್ತೈತಿ. ನೋಡಿಕೊಂಡು ನಿಧಾನಾಗಿ ತೆಗೀರಿ, ಇಲ್ಲಾಂದರೆ ಅದು ಡಿಸೈನ್ ಎಲ್ಲ ಕೆಟ್ಬಿಡುತ್ತೆ. ಸೊ ಇಲ್ಲಿ ನಾನು ನಾಲ್ಕು ಪಿಕಾಟ್ಸ್ ಮಾಡಿದ್ದೀನಿ. ಮಾಡಿದ ಮೇಲೆ ನೆಕ್ಸ್ಟ್ ನಾವೇನು ಫಸ್ಟ್ ಒನ್ ಏನು ಲಾಕ್ ಮಾಡಿರ್ತೀವಲ್ಲ ಟೂ ಚೈನಲ್ಲಿ, ಆ ಲಾಕ್ ಒಳಗಡೆನೆ ನೀಡಲ್ ಹಾಕಿ ದಾರ ತಂದು ಎರಡು ದಾರ ಒನ್ ಮಾಡಿ ಲಾಕ್ ಮಾಡಬೇಕು. ಸೊ ಈಗ ಯಾವ ರೀತಿ ಕಾಣಿಸುತ್ತೆ ಫ್ರಂಟ್ ಸೈಡಿಂದ ಅಂತ ತೋರಿಸ್ತೀನಿ ನೋಡಿ. ಈ ರೀತಿ ಕಾಣಿಸುತ್ತೆ. ಫಸ್ಟ್ ಒನ್ ಡಿ ಡಿಸೈನು, ಅದಾದಮೇಲೆ ನಾಲ್ಕು ಪಿಕಾಟ್ಸು, ಅದ್ರ ಕೆಳಗಡೆ ಮತ್ತೆ ನಾಲ್ಕು ಪಿಕಾಟ್ಸು. ಸೊ ಈ ರೀತಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು, ಹಾಕಿದರೆ ಗೊತ್ತಾಗುತ್ತೆ. ಸೊ ನೀಡಲ್ ಮೇಲೆ ಟೂ ಸ ಟೈಮ್ಸ್ ದಾರ ಸುತ್ಕೋಬೇಕು. ಮತ್ತು ಈ ಫಸ್ಟ್ ಒನ್ ಏನು ಪಿಕಾಟ್ ಬರುತ್ತಲ್ಲ ಬ್ಯಾಕ್ ಸೈಡಿಂದ, ಅದರಲ್ಲಿ ಕೆಳಗಡೆಯಿಂದ ಈ ರೀತಿ ಮೇಲೆ ಬಂದು ನೀಡಲ್ ಹಾಕಿ ದಾರ ತಂದು ಎರಡು ದಾರ ಒಂದು ಸರ್ತಿ, ಮತ್ತೆರಡು ದಾರ ಒಂದು ಸರ್ತಿ, ಮತ್ತೆರಡು ದಾರ ಒಂದು ಸರ್ತಿ ತ್ರಿಬಲ್ ಕ್ರೋಶ ತ್ರಿಬಲ್ ಕ್ರೋಶ ಮಾಡಿ ತ್ರೀ ಚೈನ್ಸ್ ಹಾಕ್ಕೊಳ್ಬೇಕು. ತ್ರೀ ಚೈನ್ಸ್ ಹಾಕ್ಕೊಂಡು ಈಗ ನಾವು ಮಾಡಿದ ತ್ರಿಬಲ್ ಕ್ರೋಶ ಹಿಂದ್ಗಡೆ ಹೋಗಿ ದಾರ ತಂದು ಎರಡು ದಾರನ ಒಂದು ಮಾಡಬೇಕು, ಪಿಕಾಟ್ಸ್ ಮಾಡಬೇಕು. ಟೂ ಟೈಮ್ಸ್ ದಾರ ಸುತ್ಕೋಬೇಕು. ಈ ರೀತಿ ಪಿಕಾಟ್ ಹಿಂದ್ಗಡೆ ಹೋಗಿ ದಾರ ತಂದು ತ್ರಿಬಲ್ ಕ್ರೋಶ ಮಾಡ್ಕೋಬೇಕು. ತ್ರಿಬಲ್ ಕ್ರೋಶ ಮಾಡಿಕೊಂಡು ಮತ್ತು ತ್ರೀ ಚೈನ್ಸ್ ಹಾಕ್ಕೊಂಡು ಪಿಕಾಟ್ಸ್ ಮಾಡಬೇಕು. ಇಷ್ಟೇ ಡಿಸೈನು. ಸೊ ಫಸ್ಟ್ ಒಂದೆರಡು ಫ್ಲವರ್ಸಸ್ ಡಿಸೈನ್ ಹಾಕೋವರೆಗೂ ಒಂದು ಸ್ವಲ್ಪ ಡಿಫಿಕಲ್ಟ್ ಅನಿಸುತ್ತೆ, ಆಮೇಲೆ ನಿಮಗೆ ಈಸಿ ಅನಿಸುತ್ತೆ. ಸೊ ಇದೇ ರೀತಿ ಕಂಟಿನ್ಯೂ ಹಾಕ್ಕೊಂಡೋಗಿ ಪೂರ್ತಿ ಪೂರ್ತಿ ಡಿಸೈನ್ ಹಾಕಿದ ಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಪೂರ್ತಿ ಹಾಕಿದ ಮೇಲೆ ಈ ರೀತಿ ಕಾಣಿಸುತ್ತೆ. ತುಂಬ ಚೆನ್ನಾಗಿ ಬಂದಿದೆ ಡಿಸೈನು. ಹೇಗೆ ವರ್ಕ್ ಹಾಕಿದ್ದೀವಿ ಅಂತ ಗೊತ್ತೇ ಆಗೋದಿಲ್ಲ, ತುಂಬ ಗುತ್ತಾಗಿ ತುಂಬ ನೀಟಾಗಿ ಬಂದಿದೆ ವರ್ಕು. ಡಿಸೈನ್ ಲೈಕ್ ಇದ್ದರೆ ನೀವು ಒಂದ್ಸತಿ ಟ್ರೈ ಮಾಡಿ. ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ವಿಡಿಯೋನ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಈ ರೀತಿ ಡಿಸೈನ್ ಕಾಣಿಸ್ತಿದೆ. ಇದು ಕೆಳಗಡೆ ಒಂದು ಪಿಕಾಟ್ಸು, ಮೇಲ್ಗಡೆ ಒಂದು ಪಿಕಾಟ್ಸ್. ಫಸ್ಟ್ ಸ್ಟೆಪ್ಪು ಡಿಸೈನು, ಅದಾದಮೇಲೆ ಒಂದು ಒಂದು ಲೇಯರ್ ಪಿಕಾಟ್ಸು ಮತ್ತು ಅದರ ಕೆಳಗೆ ಇನ್ನೊಂದು ಲೇಯರ್ ಪಿಕಾಟ್ಸ್. ಸೊ ಈ ರೀತಿ ಕಾಣಿಸ್ತಿದೆ. ತುಂಬ ಚೆನ್ನಾಗಿ ಬಂದಿದೆ design. Thank you, thanks for watching.